ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಹೊಸದಾಗಿ ಯಾರನ್ನು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಗಳು ತರ್ತಾ ಇದ್ದೀನಿ, ನೀವು ನೋಡಿ ಸಪೋರ್ಟ್ ಮಾಡಿ, ಬೆಳೆಸಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಳೆಸಿ ನನ್ನ ಚಾನಲ್ಗೆ. ಇವತ್ತು ನಾನು ಏನು ಹೋಮ್ ರೆಮಿಡಿ ತಗೊಬಂದಿದ್ದೀನಿ ಅಂದರೆ, ಈ ಮಳೆ ಟೈಮಲ್ಲಿ ಮತ್ತು ಥಂಡಿ ಟೈಮಲ್ಲೆಲ್ಲ ಕಾಲುಗಳ ಸಂಧಿ, ಬೆರಳುಗಳ ಸಂಧಿಯಲ್ಲಿ ನಂಜು ಬರುತ್ತೆ, ಗಾಯ ಆಗೋ ಥರ ಆಗುತ್ತೆ, ಕೆರೆತ ಆಗುತ್ತೆ. ಅದಕ್ಕೆ ನಾನು ಹೋಮ್ ರೆಮಿಡಿ ತಗೊಬಂದಿದ್ದೀನಿ. ನನಗೂ ಆಗಿದೆ, ನಾನು ಅದನ್ನು ಹಚ್ಚಿ ನಾನು ಕಮ್ಮಿ ಮಾಡ್ಕೋತಾ ಇದ್ದೀನಿ. ತುಂಬಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ ನನಗೆ ನಂಜು ಅದು. ತುಂಬ ಮನೆಗಿರೋದಂಥ ಸಾಮಾನಲ್ಲೇ ನಾನು ಮಾಡ್ತಾಯಿದ್ದೀನಿ ವೀಡಿಯೋಸ್ನ. ಸಪೋರ್ಟ್ ಮಾಡಿ ದಯವಿಟ್ಟು. ನಾನು ಯೂಸ್ ಮಾಡಿ ನಿಮಗೆ ನಾನು ತೋರಿಸ್ತಾ ಇರೋದು, ಯಾವುದೋ ಫೇಕ್ ವಿಡಿಯೋ ಅಲ್ಲ. ನಾನು ಯೂಸ್ ಮಾಡ್ಕೊಂಡು ನಾನು ವರ್ಕ್ ಆದರೆ ಮಾತ್ರ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ, ಏನೇನು ಹಾಕೋದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಬರೋಣ. ನೋಡಿ, ನಾನು ಬೇವಿಂದು ಕಡ್ಡಿ ತೊಗೊಂಡಿದ್ದೀನಿ, ಬೇವಿನ ಸೊಪ್ಪು. ನೋಡಿ, ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ನೀವು ಔಷಧಿ ನೀವು ಜಾಸ್ತಿ ಮಾಡ್ಕೊಂಡು ಇಟ್ಕೊಳಂಗಿದೆ, ಜಾಸ್ತಿ ಮಾಡ್ಕೊಳ್ಳಿ. ನಾನು ಬರೀ 2 ಎಲೆದು ನಾನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಮಾಡಿಕೊಂಡಿದ್ದಿದೆ, ಇದು ನಿಮಗೆ ವಿಡಿಯೋಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನಾನು 2 ಕಡ್ಡಿದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸು ತಕ್ಕೋಬೇಕು, ಇದನ್ನು ಕಟ್ ಮಾಡ್ಕೋಬೇಕು ಎಲೆನ. ಕಡ್ಡಿಯನ್ನು ಹಾಕೋ ಅವಶ್ಯಕತೆ ಇಲ್ಲ, ಬರೀ ಎಲೆ ಮಾತ್ರ ಯೂಸ್ ಆಗುತ್ತೆ. ತುಂಬ ಅಂದರೆ ತುಂಬ ಆಯುರ್ವೇದಿಕ್ ಇದು. ಬೇವಿಂದು ಎಣ್ಣೆ ಹಾಕಿದ್ರೆ. ಇವಾಗ ನಾನು ಇದು ಬೇವಿನ ಎಲೆ, ಬೇವಿಂದು ಎಣ್ಣೆ ತಕ್ಕೋಬೇಕು. ಇದನ್ನು ಇದರಲ್ಲಿ ನಾನು ಬೇವಿನ ಎಣ್ಣೆ ತಕ್ಕೋತೀನಿ. ನೋಡಿ, ಇದನ್ನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋತೀನಿ ಈ ಥರ. ಇದಕ್ಕೆ ನಾನು 3 ಐಟಮ್ ಹಾಕಿ ಔಷಧಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನು ಕೊಬ್ಬರಿ ಎಣ್ಣೆದಲ್ಲಿ ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ಮಾಡ್ತಾ ಇರೋದು ಇದು ಕೊಬ್ಬರಿ ಎಣ್ಣೆ.
ನಾನು ಯೂಸ್
ನಿಮ್ಮ ಮನೆಗೆ ಯಾವುದೇ ಯೂಸ್ ಮಾಡೋಂಗಿದೆ ಕೊಬ್ಬರಿ ಎಣ್ಣೆ ನೀವು ಯೂಸ್ ಮಾಡ್ಕೋಬೋದು. ಇದು ಯಾವುದು ಪ್ರಮೋಷನ್ ವೀಡಿಯೋ ಅಲ್ಲ, ಯಾಕಂದರೆ ವಿಡಿಯೋದಲ್ಲಿ ನಾವು ತೋರಿಸ್ತೀವಿ, ಅದನ್ನು ನಾವು ಪ್ರಮೋಷನ್ ಮಾಡ್ತಾಯಿದ್ದೀವಿ ಅಂತ ಅಂದ್ಕೋತಾರೆ YT ಅವರು. ಇದು ಯಾವುದು ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಯೂಸ್ ಮಾಡ್ತಾ ಇರೋದು, ನಾನು ಹೇಳ್ತಾ ಇರೋದು. ಕೊಬ್ಬರಿ ಎಣ್ಣೆ ಇದಕ್ಕೆ ಹಾಕಿದ್ದೀನಿ ನಾನು. ನಾವೇನು ಕಟ್ ಮಾಡ್ಕೊಂಡಿದ್ರಿ ಬೇವಿನ ಎಲೆ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೊಬರೋಣ ಬನ್ನಿ. ನೋಡಿ, ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೀವು ಕೊಬ್ಬರಿ ಎಣ್ಣೆ ಕಲರ್ ಚೇಂಜ್ ಆಗುತ್ತೆ, ಗ್ರೀನ್ ಕಲರ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಿದು.
ನೋಡಿ, ಕಲರ್ ಚೇಂಜ್ ಆಗಿದೆ, ಗ್ರೀನ್ ಕಲರ್ ಲೈಟಾಗಿ ಕಲರ್ ಚೇಂಜ್ ಆಗಿದೆ ನೋಡಿ. ಇದನ್ನು ಬೇವಿನ ಸೊಪ್ಪಿನ ಸತ್ವ ಎಲ್ಲನೂ ಎಣ್ಣೆದಲ್ಲಿ ಬಿಟ್ಕೊಂಡಿದೆ. ಈ ಕಲರ್ ಚೇಂಜ್ ಆಗೋವರೆಗೂ ನೀವು ಬೇವಿನ ಸೊಪ್ಪನ್ನ ಫ್ರೈ ಮಾಡ್ಕೋಬೇಕು. ಇದನ್ನು ತಣ್ಣಗೆ ಮಾಡೋಕ್ಕೆ ಬಿಡೋಣ ಎಣ್ಣೆನ. ನೆಕ್ಸ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಇದನ್ನು ಜಜ್ಜಿ ಆದರೂ ತೊಗೋಬೋದು, ನಾನು ಈ ಥರ ತುರ್ಕೋತೀನಿ. ಈ ಥರ ಜಜ್ಜಿ ತಗೊಂಡ್ರೆ ಪೀಸ್ ಪೀಸ್ ಹಂಗಂಗೆ ಇರುತ್ತೆ. ಈ ಥರ ತುರ್ಕೊಂಡ್ರೆ ಚೆನ್ನಾಗಿ ಹಚ್ಬೋದು ಪೇಸ್ಟ್ ಥರ. ಕೊಬ್ಬರಿ ಎಣ್ಣೆನ, ಅದು ಬೇವಿನ ಎಣ್ಣೆನ ತಣ್ಣಗೆ ಮಾಡೋಕ್ಕೆ ಬಿಟ್ಟಿದ್ದೀನಿ. ಅದು ಎಲೆಗಳೆಲ್ಲ ತೆಗ್ದು ಸಪ್ರೇಟ್ ಮಾಡಿಬಿಡಿ. ಮತ್ತು ಎಣ್ಣೆ ಮಾತ್ರ ಅದಕ್ಕೆ ಬೇಕಾಗಿರುತ್ತೆ ಇದಕ್ಕೆ ಔಷಧಿಗೆ. ಗಲೀಜು ನೀರಲ್ಲೆಲ್ಲ ಕಾಲಿಕ್ಕಿದ್ರೆ ಮತ್ತು ಈ ಮಳೆ ಟೈಮಲ್ಲಿ ಎಲ್ಲ ಜಾಸ್ತಿ ನೀರಲ್ಲೆಲ್ಲ ಇರ್ತಾರಲ್ಲ ಅಂಥವ್ರಿಗೂ ಸಹ ಆಗುತ್ತೆ ಆ ಥರ ಕಾಲು ಸಂದಿಯಲ್ಲಿ. ಇಂಗ್ಲೀಷಲ್ಲಿ ಫಂಗಸ್ ಅಂತ ಹೇಳ್ತಾರೆ ನೋಡಿ. ಇಷ್ಟು ನಾನು ತೊಗೊಂಡಿದ್ದೇನೆ ಬೆಳ್ಳುಳ್ಳಿನ. ಅದು ತಣ್ಣಗಾಗಿದೆ ನೋಡ್ತೀನಿ ನೋಡಿ, ಇನ್ನೂ ಬಿಸಿ ಇದೆ. ಇದು ಎಲೆ ಎಲ್ಲ ಏನು ಅವಶ್ಯಕತೆ ಇಲ್ಲ, ಬರೀ ಎಣ್ಣೆ ಮಾತ್ರ ಬೇಕಾಗುತ್ತೆ ಅಷ್ಟೇ. ಎಷ್ಟು ಬೇಕು ಅಷ್ಟು ನಾನು ಸ್ಟೋರ್ ಮಾಡಿ ಇಡಲ್ಲ, ನಾನು ಸ್ಟೋರ್ ಮಾಡಿ ಇಕ್ಕಿದ್ದೀನಿ ಆಲ್ರೆಡಿ. ನಾನು ಅದೇ ಇದೆ ನಿಮಗೆ ವಿಡಿಯೋಗೋಸ್ಕರ ನಾನು ತೋರಿಸ್ತಾ ಇರೋದು. ಇಷ್ಟು ನಾನು ತಕ್ಕೋತೇನೆ ಬೇವಿನ ಎಣ್ಣೆ ಇದು. ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಅರ್ಶಿನ ತಗೊಂಡಿದ್ದೇನೆ, ಅರ್ಶಿನನೂ ಹಾಕ್ಕೊಳ್ಳೋಣ ನೋಡಿ. ಇದು ಮೂರು ಏನು ಎಫೆಕ್ಟ್ ಆಗಲ್ಲ, ಎಲ್ಲ ಆಯುರ್ವೇದಿಕ್ಕಿಂದ ಎಲ್ಲ ಆಯುರ್ವೇದಿಕ್ ಇದರಲ್ಲಿ ರೆಡಿ ಮಾಡ್ತಾರೆ. ಇದು ಮೂರೂ ಏನು ಎಫೆಕ್ಟ್ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲಲ್ಲಿ, ಕಾಲು ಬೆರಳು ಸೊಂದಿಯಲ್ಲಿ ಎಲ್ಲ ಆಗಿರುತ್ತೆ ಅಲ್ಲಿ ಲೇಪನ ಹಚ್ಚಬೇಕು. ಇದನ್ನು ತುಂಬ ಬೇಗ ಎಫೆಕ್ಟ್ ಕೊಡುತ್ತೆ, ಇದು ತುಂಬ ಬೇಗ ಹೋಗುತ್ತೆ. ಕೆಲವ್ರಿಗೆ ಕಡ್ತ ಅಂತ ತುಂಬ ಅಂದರೆ ತುಂಬ ಆಗ್ತಾ ಇರುತ್ತೆ ನೀರಲ್ಲಿ ಕಾಲಿಟ್ಟು. ನನಗೂ ಸಹ ಆಗಿತ್ತು. ಇವಾಗ ನನಗೆ ಇದು ಹಚ್ಚಿ ನನ್ನ ಹೋಗಿದೆ, ಸ್ವಲ್ಪ ಸ್ವಲ್ಪ ಹೋಗಿದೆ. ನಾನು ಹಚ್ಚಿ ತೋರಿಸ್ತೀನಿ ನಿಮಗೆ, ಬನ್ನಿ ಹೆಂಗೆ ಹಚ್ಚೋದಂತ ನಾನು ತೋರಿಸ್ತೇನೆ ನೋಡಿ. ಬೇಳೆ ಸಂದಿಯಲ್ಲೆಲ್ಲ ಹೆಂಗಾಗಿತ್ತು ಅಂತ ಹೇಳ್ಬಿಟ್ಟು ನೀರಲ್ಲಿ ಕಾಲಿಕ್ಕಿದೆ. ನಾನು ಹಚ್ಚಿ ಸ್ವಲ್ಪ ಕಡಿಮೆ ಆಗಿದೆ, ನಾನು ಹಚ್ಚಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಲೇಪ ತಗೊಂಡಿದ್ದೇನೆ. ಎಣ್ಣೆ ತಣ್ಣಗಾದ್ಮೇಲೆ ಹಚ್ಕೊಳ್ಳಿ, ಬಿಸಿ ಬಿಸಿ ಹಾಕೋಕೆ ಹೋಗಬೇಡಿ. ಯಾವ ಬೆರಳು ಆಗಿದೆ ಆ ಬೆರಳಲ್ಲಿ ಹಿಂಗೆ ಹಚ್ಚಿ ನನಗಂತೂ ತುಂಬ ಆಗಿತ್ತು, ನಡೆಯೋಕ್ಕೆ ಸಹ ಆಗ್ತಾಯಿದ್ದಿಲ್ಲ. ನಾನು ಇದನ್ನು ಹಚ್ಚಿ ಕಮ್ಮಿ ಮಾಡ್ಕೊಂಡಿದ್ದೀನಿ. ಇದು ಮೂರೂ ಯಾವುದೇ ಸೈಡ್ ಎಫೆಕ್ಟ್ ಏನು ಕೊಡಲ್ಲ. ಅರ್ಶಿನ, ಬೇವಿನ ಎಲೆ ಮತ್ತು ಬೆಳ್ಳುಳ್ಳಿ ನೋಡಿ, ತುಂಬ ಬೇಗ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಈ ಥರ ನೀವು ಹಚ್ಚಿದ್ರೆ ದಿನ ನೈಟ್ ಈ ಥರ ಹಚ್ಬಿಟ್ಟು ಮಲ್ಕೊಳ್ಳಿ, ನಿಮಗೆ ರಿಲೀಫ್ ಆಗುತ್ತೆ, ಬೇಗನೂ ಹೋಗುತ್ತೆ ಇದು. ಇಲ್ಲಿ ಬೆಳಗ್ಗೆ ನೀವು ಮನೆಗಿರಂಗಿದ್ರೆ ಕೆಲಸ ಹೌಸ್ ವೈಫು ಮತ್ತು ಕೆಲಸ ಮಾಡೋಂಗಿದ್ರೆ ನೀರಲ್ಲೆಲ್ಲ ಕಾಲಿಡಂಗಿದ್ರೆ ಬೆಳಗ್ಗೆ ಸಹ ಹಚ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ದಿನಕ್ಕೆ 2 ಟೈಮ್ ಆದರೂ ಇಲ್ಲ 1 ಟೈಮ್ ಆದರೂ, ನೀವು ವರ್ಕಿಂಗ್ ಪರ್ಸನ್ ಇದ್ದರೆ 1 ಟೈಮ್ ಆದರೂ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ನಾನು ದಿನಕ್ಕೆ 2 ಟೈಮ್ ಹಚ್ಚಿದೆ. ನೋಡಿದ್ರಿ ಅಲ್ವಾ, ಇದು 100% ವರ್ಕ್ ಆಗುತ್ತೆ. ಆ ಥರ ಫಂಗಸ್ ಆಗಿರೋದು ಕಾಲಲ್ಲಿ ಹಚ್ಕೊಂಡು ನೀವು ದಿನಕ್ಕೆ 2 ಟೈಮ್ ಆದರೂ ಹಚ್ಕೊಳ್ಳಿ, ಇಲ್ಲ ಫ್ರೀ ಆಗಿದ್ದರೆ ನೀವು 1 ಟೈಮ್ ಆದರೂ ನೀರಲ್ಲಿ ಜಾಸ್ತಿ ಕಾಲಿಡಂಗಿದ್ರೆ, ಜಾಸ್ತಿ ಕೆಲಸ ಮಾಡೋರಿದ್ರೆ ದಿನಕ್ಕೆ 2-3 ಸಲ ಆದರೂ ಹಚ್ಚಿ ತುಂಬ ಬೇಗ ಕಡಿಮೆ ಆಗುತ್ತೆ. ಮತ್ತು ವರ್ಕಿಂಗ್ ಪರ್ಸನ್ ಇದ್ದರೆ ನೈಟ್ ಹೊತ್ತು ಮಾತ್ರ ಹಚ್ಚಿ. ತುಂಬ ಸಾಕ್ಸ್ ಹಾಕಿದ್ರು ನೀರಲ್ಲಿ ಕಾಲು ಹಾಕಿದ್ರು ತುಂಬ ಈ ಥರ ಆಗುತ್ತೆ. ಮತ್ತು ಗಾಳಿ ಆಡದಿದ್ರೂ ಸಾಕ್ಸ್ ಹಾಕಿ ಗಾಳಿ ಆಡ್ದಿದ್ರೂ ಆಗುತ್ತೆ. ಮತ್ತು ಮಳೆ ಟೈಮಲ್ಲಿ ನೀರಲ್ಲಿ ಜಾಸ್ತಿ ಕಾಲು ಕೊಚ್ಚೆ ನೀರು ಅಂತ ನಾವು ಗಲೀಜು ನೀರು ಅಂತೀವಲ್ಲ, ಆ ನೀರಲ್ಲಿ ಹಾಕಿದ್ರೆ ತುಂಬ ನೀರಲ್ಲಿ ಕಾಲಿಟ್ಟರೆ ತುಂಬ ಬೇಗ ಆಗುತ್ತೆ. ಇದಕ್ಕೆ ರಾಮಬಾಣ ಅಂತ ಹೇಳಿದ್ರೆ ತುಂಬ ಬೇಗ ಹೋಗುತ್ತೆ. ಈ ಥರ ಹಚ್ಚಿ ಖಂಡಿತ ಇದು ಟ್ರೈ ಮಾಡಿ. ಇದು 3 ಸಾಮಾನು ಮನೆಯಲ್ಲೇ ಇರುತ್ತೆ, ಎಲ್ಲ ಆಯುರ್ವೇದಿಕ್ಕು, ಎಲ್ಲ ಯಾವುದು ಸೈಡ್ ಎಫೆಕ್ಟ್ ಏನು ಆಗಲ್ಲ. ಬೆಳ್ಳುಳ್ಳಿ ಮತ್ತು ಬೇವಿನ ಎಣ್ಣೆ ಮತ್ತು ಅರ್ಶಿನ 3 ಏನು ಎಫೆಕ್ಟ್ ಆಗಲ್ಲ, ಸೈಡ್ ಎಫೆಕ್ಟು ತುಂಬ ಚೆನ್ನಾಗಿ ಹೋಗುತ್ತೆ, 100% ವರ್ಕ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಎಲ್ಲರೂ ಯೂಸ್ ಮಾಡಲಿ. ನಮಸ್ತೆ ಎಲ್ಲರಿಗೂ. ಈ ವಿಡಿಯೋ ಯಾರ್ಯಾರು ನೋಡಿದಾರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ.